ಇಳಕಲ್ ನಗರದ ಕಂದಗಲ್ ರಸ್ತೆಯಲ್ಲಿರುವ ನೇಕಾರ್ ಕಾಲೋನಿಯಲ್ಲಿ ಲಯನ್ಸ್ ಕ್ಲಬ್ ಇಳಕಲ್ ಮತ್ತು ಮಹಾಂತೇಶ್ ಅಕ್ಕಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಇವರ ಸಹಯೋಗದಲ್ಲಿ ಉಚಿತ ಮಧುಮೇಹ ಮತ್ತು ರಕ್ತದೊತ್ತಡ ತಪಾಸಣಾ ಶಿಬಿರ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಮಹಾಂತೇಶ್ ಅಕ್ಕಿ ಮತ್ತು ನಗರದ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಮುತ್ತಣ್ಣ ರಂಜಣಗಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಅಧ್ಯಕ್ಷತೆಯನ್ನು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ರಾಜಕುಮಾರ್ ಕಾಟವಾ ಅವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಸದಸ್ಯರಾದ ಡಾಕ್ಟರ್ ಸಂತೋಷ್ ಪೂಜಾರ್, ಡಾಕ್ಟರ್ ವಿಠ್ಠಲ್ ಶಾವಿ, ಡಾಕ್ಟರ್ ಟಿಪ್ಪು ಭಂಡಾರಿ, ಡಾಕ್ಟರ್ ನಾಗರಾಜ್ ಸಜ್ಜನ್, ಡಾಕ್ಟರ್ ಸಂಗಮೇಶ್ ಪಾಟೀಲ್, ಸೋಮು ಬಿಜ್ಜಲ್, ರವಿಶಂಕರ್ ಬಸವ, ಲಾಲ್ ಬಾಷಾ ಶಿವನಗುತ್ತಿ, ರವಿ ಅಂಗಡಿ ಸೇರಿದಂತೆ ನೇಕಾರ್ ಕಾಲೋನಿಯ ಜನರು ಉಪಸ್ಥಿತರಿದ್ದರು.
ಅಲ್ಲಿ ಇಟ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ. ಸೊ ಹಾಗಾಗಿ ನಮ್ಮಲ್ಲಿ ಏನಂದ್ರೆ, ಮಿನಿಮಮ್ 35 ವಯಸ್ಸು ಇದ್ದವರು ಪ್ರತಿ ವರ್ಷ ಅಥವಾ ಪ್ರತಿ 3 ವರ್ಷಕ್ಕೊಮ್ಮೆ ಶುಗರ್ ಚೆಕ್ ಮಾಡಿಸ್ಕೋಬೇಕು. ಯಾಕಂದ್ರೆ ಎಷ್ಟು ಬೇಗ ಶುಗರ್ ಕಂಡು ಹಿಡಿತೀವಿ, ಅದಕ್ಕೆ ಟ್ರೀಟ್ಮೆಂಟ್ ತಗೊಂಡ್ರೆ ಈ ದುಷ್ಪರಿಣಾಮಗಳು ಅಷ್ಟು ಕಂಟ್ರೋಲ್ ಅಲ್ಲಿ ಇರ್ತವೆ. ಹಾಗಾಗಿ ಪ್ರತಿಯೊಬ್ಬರು ಈ ಶುಗರ್ ಅನ್ನ ಚೆಕ್ ಮಾಡಿಸ್ಕೊಳ್ಳೇಬೇಕು. ಎಷ್ಟು ಬೇಗ ಕಂಡು ಹಿಡಿತೀವಿ ಅಷ್ಟು ಜಲ್ದಿ ನೀವು ಟ್ರೀಟ್ಮೆಂಟ್ ತಗೋಬೇಕು. ಈ ಶುಗರ್ ಅನ್ನ ಕಂಟ್ರೋಲ್ ಮಾಡಲಿಕ್ಕೆ ನಮ್ಮಲ್ಲಿ ಊಟದ ಪಥ್ಯ ಮಾಡಬೇಕಾಗ್ತದೆ.